ಅಮೆರಿಕಾವು ನಿಸ್ಸಂಶಯವಾಗಿ ಇಡೀ ವಿಶ್ವದ ಆರ್ಥಿಕ ಹಾಗೂ ಮಿಲಿಟರಿಯ ಮಹಾಶಕ್ತಿ. ಕೆಲವರು ಇದನ್ನ ದೊಡ್ಡಣ್ಣ ಅಂತ ಕರೆದ್ರು. ಇದು ಮಾಡೋ ಕೆಲಸ ಇದೆಯಲ್ವಾ, ಯಾವ ಸಣ್ಣತನಕ್ಕೂ ಕಡಿಮೆ ಇಲ್ಲ ಅನ್ನೋದು ಸರ್ವವಿದಿತ. ಅಂತಹ ಮತ್ತೊಂದು ಉದಾಹರಣೆ ಈಗ ಯುರೋಪಿಯನ್ ಹಾಗೂ ಅಮೆರಿಕನ್ ಮಿತ್ರ ರಾಷ್ಟ್ರಗಳ ಮುಂದೆ ದುತ್ತೆಂದು ಬಂದು ಕುಳಿತಿದೆ. ಬಡ ಹಾಗೂ ಅರಾಜಕತೆಯಿಂದ ಕೂಡಿರುವ ರಾಷ್ಟ್ರಗಳನ್ನ ಬದಲಾಯಿಸೇ ಬಿಡ್ತೀನಿ ಎಂದು ಹೋರಾಡುವ ಈ ಹಿರಿಯಣ್ಣ ಮಾಡುವಂತಹ ಕೆಲಸವೇ ಉಲ್ಟಾ. ಅಂದ್ರೆ ಆ ರಾಷ್ಟ್ರಗಳನ್ನ ಆರಕ್ಕೆ ಬೀಳಿಸದೆ ಸಾಧ್ಯವಾದರೆ ಮೂರಕ್ಕೆ ಬೀಳಿಸುವ ಗುಣವೇ ಈ ದೇಶದ ಸ್ಪೆಷಾಲಿಟಿ. ಅಮೆರಿಕದ ಈ ಗುಣಕ್ಕೆ ಈಗ ಹೊಸ ಕುರಿಯಾಗಿ ತೋಳದ ಹಳ್ಳಕ್ಕೆ ಬಿದ್ದಿದೆ ಉಕ್ರೇನ್. ಅದು ಅದೆಂಥ ಶಾಕ್ ವೇವ್ ಕ್ರಿಯೇಟ್ ಮಾಡಿದೆ ಅಂದ್ರೆ, ಉಕ್ರೇನ್ ವಿಷಯದಲ್ಲಿ ಅಮೆರಿಕ ಹೇಳಿದಂತೆ ಕಣ್ಣು ಮುಚ್ಕೊಂಡು ಕೇಳಿದ್ದ ಯುರೋಪಿಯನ್ ರಾಷ್ಟ್ರಗಳಿಗಂತೂ ನಿಂತ ನೆಲವೇ ಕುಸಿದಂತಾಗ್ತಿದೆ. ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾಗಿ ಎರಡನೇ ಬಾರಿ ಅಧಿಕಾರ ಸ್ವೀಕಾರ ಮಾಡ್ತಿದ್ದಂತೆಯೇ ರಷ್ಯಾ ಹಾಗೂ ಉಕ್ರೇನ್ ಯುದ್ಧವನ್ನ ನಿಲ್ಲಿಸುವ ಪ್ರಯತ್ನ ಮಾಡುವಂತೆ ಮೇಲ್ನೋಟಕ್ಕೆ ಕಾಣುತ್ತಿದೆಯಾದ್ರೂ ಆಳವಾಗಿ ನೋಡಿದಾಗ ಉಕ್ರೇನನ್ನ ನಡು ನೀರಿನಲ್ಲೇ ಕೈ ಬಿಡ್ತಿರೋದು ಮಾತ್ರವಲ್ಲ, ಸಹಾಯಕ್ಕೆ ನಿಂತಿದ್ದ ಸ್ನೇಹಿತರನ್ನು ಬಲಿ ಕೊಡುವಂತೆ ಕಾಣಿಸ್ತಿದೆ. ಅದರಲ್ಲೂ ಅತಿ ದೊಡ್ಡ ಬೆಳವಣಿಗೆ ಅಂದ್ರೆ ಇತ್ತೀಚೆಗಷ್ಟೇ ವಿಶ್ವಸಂಸ್ಥೆಯಲ್ಲಿ ಉಕ್ರೇನ್ ವಿರುದ್ಧ ರಷ್ಯಾದ ಜೊತೆ ಅಮೆರಿಕ ನಿಂತಿದ್ದು ಮಾತ್ರವಲ್ಲದೆ ವೋಟಿಂಗ್ ಕೂಡ ಮಾಡಿತ್ತು. ಈ ರೆಸಲ್ಯೂಷನ್ ಅಲ್ಲಿ ಭಾರತ, ಚೀನಾ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ರಾಷ್ಟ್ರಗಳು ಗೈರಾಗಿದ್ರೆ ರಷ್ಯಾದ ಪರ ಅಮೆರಿಕ ಮತ ಚಲಾಯಿಸಿ ಬಿಟ್ಟಿದೆ. ಮೂರು ವರ್ಷಗಳ ಹಿಂದೆ ಉಕ್ರೇನ್ ಮೇಲೆ ರಷ್ಯಾ ದಾಳಿ ಮಾಡಿದಾಗಿನಿಂದಲೂ ಅಮೆರಿಕ ಮತ್ತು ಪಶ್ಚಿಮ ದೇಶಗಳು ಉಕ್ರೇನ್ಗೆ ಆರ್ಥಿಕ, ಮಿಲಿಟರಿ ಮತ್ತು ರಾಜತಾಂತ್ರಿಕ ಬೆಂಬಲವನ್ನ ಕೊಟ್ಟಿವೆ. ಈ ನಡುವೆ ಎರಡು ರಾಷ್ಟ್ರಗಳಿಗೆ ಬೆಂಬಲ ನೀಡದೆ ತನ್ನ ಬೆಂಬಲ ಏನಿದ್ರೂ ಕೂಡ ಶಾಂತಿ ಸ್ಥಾಪನೆಗೆ ಮಾತ್ರ ಎನ್ನುತ್ತಾ ಎರಡು ರಾಷ್ಟ್ರಗಳೊಂದಿಗೆ ಉತ್ತಮ ಸಂಬಂಧವನ್ನ ಕಾಪಾಡಿಕೊಂಡು ಯುದ್ಧದಿಂದ ಉಂಟಾದ ಸಮಸ್ಯೆಗಳಿಗೆ ಮದ್ದು ಅರಿಯುವ ಪ್ರಯತ್ನವನ್ನ ಮಾಡಿದ್ದು ಭಾರತ ಮಾತ್ರ. ಟ್ರಂಪ್ನ ಶಾಕ್ ಟ್ರೀಟ್ಮೆಂಟ್. ಅಮೆರಿಕ ಅಧ್ಯಕ್ಷ ಟ್ರಂಪ್ ಬರೀ ಇಂಜೆಕ್ಷನ್ ಅಲ್ಲ, ಏಕ್ದಮ್ ಶಾಕ್ ಟ್ರೀಟ್ಮೆಂಟ್ ಅನ್ನೇ ಕೊಟ್ಬಿಟ್ಟಿದ್ದಾರೆ. ಜೋ ಬೈಡನ್ ನೀಡಿದ್ದ ಅರವತ್ತು ಬಿಲಿಯನ್ ಡಾಲರ್ ನೆರವಿಗೆ ಬದಲಾಗಿ ಆ ಮೊತ್ತವನ್ನ ಹಿಂದಿರುಗಿಸಲೇಬೇಕು ಅಂತ ಜೆಲೆನ್ಸ್ಕಿಗೆ ತಾಕೀತು ಮಾಡಿದ್ದಾರೆ. ಒಂದ್ ವೇಳೆ ನಮ್ಮ ಹಣ ನಮಗೆ ನೀಡದೇ ಇದ್ರೆ ಉಕ್ರೇನ್ನಲ್ಲಿರುವಂತಹ ಸುಮಾರು ಐನೂರು ಬಿಲಿಯನ್ ಡಾಲರ್ ಅಂದ್ರೆ ನಲವತ್ತು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ರೇರ್ ಅರ್ತ್ ಮೆಟೀರಿಯಲ್ ಹಾಗೂ ಇತರೆ ಖನಿಜ ಸಂಪನ್ಮೂಲದ ಗಣಿಯನ್ನೇ ಅಮೆರಿಕಾಗೆ ಕೊಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಅಷ್ಟೇ ಅಲ್ಲ, ರಷ್ಯಾದೊಂದಿಗೆ ಶಾಂತಿ ಮಾತುಕತೆಯಿಂದಲೂ ಉಕ್ರೇನ್ ಅನ್ನ ದೂರ ಇಟ್ಟಿದ್ದಾರೆ ಅಮೆರಿಕ ಅಧ್ಯಕ್ಷ. ಗಾಯದ ಮೇಲೆ ಉಪ್ಪು ಸವರಿದಂತೆ ಉಕ್ರೇನ್ ಅಧ್ಯಕ್ಷ ವ್ಲಾದಿಮಿರ್ ಜೆಲೆನ್ಸ್ಕಿಯನ್ನ ಸರ್ವಾಧಿಕಾರಿ ಎಂದು ಕರೆದಿರುವ ಡೊನಾಲ್ಡ್ ಟ್ರಂಪ್ ಉಕ್ರೇನ್ ನಾಶಕ್ಕೆ ಜೆಲೆನ್ಸ್ಕಿಯ ಹಠಮಾರಿ ಧೋರಣೆ ಕಾರಣವಾಗ್ತಿದೆ ಅಂತ ತಿವಿದ್ರು. ಒಟ್ಟಾರೆಯಾಗಿ ಯಾವ ದೇಶ ಪ್ರಾಮಾಣಿಕ ನಿಲುವನ್ನ ತಳೆದಿತ್ತು ಮತ್ತು ಯಾವ ದೇಶಗಳು ತಮ್ಮ ಸ್ವಾರ್ಥಕ್ಕಾಗಿ ಇಡೀ ವಿಶ್ವವನ್ನೇ ಮತ್ತೊಂದು ಸುತ್ತಿನ ವಿಶ್ವ ಯುದ್ಧಕ್ಕೆ ತಂದು ನಿಲ್ಲಿಸಿದ್ವು ಅನ್ನೋದಂತೂ ಈಗ ಸ್ಪಷ್ಟವಾಗಿದೆ. ಹೀಗಾಗಿ ಭಾರತದ ನಿಲುವೇ ಸರಿ ಅಂತ ಬಹಿರಂಗವಾಗಿ ಅಲ್ಲದಿದ್ರು ಆ ದೇಶಗಳು ಒಳಗೊಳಗೆ ಗೊಣಗಿಕೊಳ್ತಿರೋದ್ರಲ್ಲಿ ಅಚ್ಚರಿಯಂತೂ ಇಲ್ಲ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.